Hi friends, welcome back to my channel. ಇವತ್ತು ನಾವು ವಾಂಗಿ ಬಾತ್ ಮಾಡ್ತಾಯಿದ್ದೀವಿ. ಬನ್ನಿ ಹೇಗೆ ಮಾಡೋದಂತ ನೋಡ್ಕೊಂಬರೋಣ. ನೋಡಿ, ವಾಂಗಿ ಬಾತು ಮಾಡ್ತಾಯಿದ್ದೀವಿ. ಅದಕ್ಕೆ ಒಂದು ಕಪ್ಪು ವಾಂಗಿ ತೊಗೊಂಡಿದ್ದೀವಿ, ಕೊತ್ತಂಬರಿ, ಒಂದು ಮೂರು ಟಮಾಟ, ಎರಡು ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ, ಕೊಬ್ಬರಿ, ಪಲಾವ್ ಸಾಮಾನು, ಅರಿಶಿನ ಪೌಡ್ರು, ಖಾರದ ಪುಡಿ, ಧನಿಯಾ ಪೌಡ್ರು, ಉಪ್ಪು. ಇವಾಗ ಒಗ್ಗರಣೆ ಮಾಡೋಣ ಬನ್ನಿ. ನೋಡಿ, ಈ ಥರ ಎಣ್ಣೆ ಕಾಯಿಸ್ಕೊಂಡಿದ್ದೀವಿ ಒಂದು ಲೋಟ ಅಷ್ಟು. ಇವಾಗ ಇದನ್ನು ಹಾಕ್ಕೊಬೇಕು ಪಲಾವ್ ಸಾಮಾನು. ಕಟ್ ಮಾಡ್ಕೊಂಡಿರೋಂಥ ವಾಂಗಿನ ಹಾಕ್ಕೊಬೇಕು. ಈರುಳ್ಳಿ ಹಾಕ್ಕೊಬೇಕು. ನೋಡಿ, ಟಮಾಟೊ ಹಾಕೊಬೇಕು. ಇದು ಮಿಕ್ಸಿಯಲ್ಲಿ ಹಾಕೊಂಡು ರುಬ್ಕೊಂಬರ್ಬೇಕು. ಇದನ್ನು ಕೊತ್ತಂಬರಿ ಹಾಕೊಬೇಕು. ನೋಡಿ, ಕೊತ್ತಂಬರಿ ಹಾಕೊಬೇಕು. ಖಾರದ ಪುಡಿ ಹಾಕೊಬೇಕು ಒಂದೂವರೆ ಸ್ಪೂನ್ ಅಷ್ಟು. ಅರಿಶಿನ ಪೌಡ್ರು, ಒಂದು ಅರ್ಧ ಸ್ಪೂನು ಧನಿಯಾ ಪೌಡ್ರು, ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಬೇಕು. ಇಲ್ಲಿ ನಾವು ಒಂದೂವರೆ ಲೋಟ ಅಕ್ಕಿ ಹಾಕ್ಕೊತಾ ಇದ್ದೀವಿ.
ನೋಡಿ, ಎಣ್ಣೆಯಲ್ಲೇ ಸ್ವಲ್ಪ ಫ್ರೈ ಮಾಡ್ಕೊಬೇಕು ಮಸಾಲ ಎಲ್ಲ. ಕೊಬ್ಬರಿ ಎಲ್ಲ ರುಬ್ಕೊಂಡಿದ್ವಲ್ಲ, ಅದನ್ನು ಹಾಕೊಬೇಕು. ನೋಡಿ, ಅಕ್ಕಿ ಹಾಕೊಬೇಕು. ನೋಡಿ, ನೀರು ಹಾಕೊಬೇಕು ಅಳತೆಗೆ ತಕ್ಕಂಗೆ. ನೋಡಿ, ಇವಾಗ ಒಂದು ಹತ್ತು ನಿಮಿಷ ಬಾಯ್ಲ್ ಆಗಬೇಕು ಇವಾಗ. ನೋಡಿ, ವಾಂಗಿಬಾತ್ ಪೌಡ್ರ್ ಇತ್ತು, ಅದನ್ನು ಹಾಕೊಬೇಕು ಒಂದು ಸ್ಪೂನಷ್ಟು. ವಾಂಗಿಬಾತ್ ಪೌಡ್ರ್ ಅಂದರೆ ಕಡಲೆಬೇಳೆ, ಉದ್ದಿನಬೇಳೆ, ಜೀರಿಗೆ, ಮೆಣಸು ಹಾಕಿ ಒಂದು ಸ್ವಲ್ಪ ಸಾಸಿವೆ, ಮೆಂತ್ಯ ಹಾಕಿ ಹುರಿದು ಪೌಡ್ರ್ ಮಾಡ್ಕೊಂಡಿರೋದಂತನ ಇದರಲ್ಲಿ ಹಾಕ್ಕೊಂಡಿದ್ದೀವಿ ಒಂದು ಸ್ಪೂನು. ನೋಡಿ, ಈ ರೀತಿ ಇವಾಗ ಬಾಯ್ಲ್ ಆಗ್ತಾಯಿದೆ. ಇವಾಗ ಇನ್ನು ಒಂದು ಹತ್ತು ನಿಮಿಷ ಆಗಬೇಕಿದು. ಆಗಿದೆ ಇವಾಗ ವಾಂಗಿಬಾತು. ನೋಡಿ, ವಾಂಗಿಬಾತು ಸವಿಯಲು ಸಿದ್ಧವಾಗಿದೆ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching this video.